ಇನ್ನು ದೆಹಲಿ ಬಾಂಬ್ ಸ್ಫೋಟದ ರೂವಾರಿ ಉಗ್ರ ಉಮರ್ನ ವಿಡಿಯೋ ಸಿಕ್ಕಿದೆ. ಟಿವಿ ನೈನ್ನಲ್ಲಿ ಉಗ್ರ ಉಮರ್ನ EXCLUSIVE ವಿಡಿಯೋ. ಆತ್ಮಾಹುತಿ ಬಾಂಬ್ ಬಗ್ಗೆ ಈ ಉಗ್ರ ಡಾಕ್ಟರ್ ಉಮರ್ ಮಾತನಾಡಿದ್ದ. ದೆಹಲಿ ಬಾಂಬ್ ಸ್ಫೋಟಕ್ಕೂ ಮುನ್ನ ಈ ಉಗ್ರಗಾಮಿ ಉಮರ್ ಮಾತನಾಡಿರುವಂತಹ ವಿಡಿಯೋ EXCLUSIVE ವಿಡಿಯೋ ಟಿವಿ ನೈನ್ಗೆ ಲಭ್ಯವಾಗಿದೆ. ಸ್ಫೋಟಕ್ಕೂ ಮುನ್ನ ಈತ ಏನ್ ಮಾತನಾಡಿದ್ದ, ಉಗ್ರ ಕೃತ್ಯದ ಬಗ್ಗೆ ಡಾಕ್ಟರ್ ಉಮರ್ ಮಾತನಾಡಿದ್ದ ಆ ಒಂದು ಎಕ್ಸ್ EXCLUSIVE ವಿಡಿಯೋ ಈಗ ಲಭ್ಯವಾಗ್ತಾ ಇದೆ. ಇದು ಸ್ಫೋಟಕ್ಕೂ ಮುನ್ನ ಆತ ಮಾತನಾಡಿರುವಂತಹ video.
One of the very misunderstood concept is concept of what has been labeled as suicide bombing. It is martyrdom operations, and it is being known in Islam. There are multiple contraindications, but there are multiple arguments that have been brought against it. Martyrdom operations. When a person presumes that he is going for sure die at a particular place at a particular time, he goes against the presumption that a particular is going to die in a particular situation. It's not, you don't have, we don't have.
ಇನ್ನು ದೆಹಲಿ ಸ್ಫೋಟದ ತನಿಖೆ ಮತ್ತಷ್ಟು ಚುರುಕಾಗಿದೆ. ಅಲ್ಫಲಾ ವಿವಿ ಕಚೇರಿ ಮೇಲೆ ಇಡಿ ದಾಳಿ. ದೆಹಲಿಯ ಓಕ್ಲಾ ಪ್ರದೇಶದಲ್ಲಿರುವಂತಹ ವಿವಿ ಕಚೇರಿ, ಅಲ್ಲಿಗೆ ಇಡಿ ದಾಳಿಯನ್ನ ಮಾಡಿದೆ. ವಿವಿ ಕಚೇರಿಯಲ್ಲಿ ಇಡಿ ಅಧಿಕಾರಿಗಳಿಂದ ಪರಿಶೀಲನೆ. ಸೊ ಇಡೀ ಅಧಿಕಾರಿಗಳು ಇದೀಗ ದಾಖಲೆ ಸಂಪೂರ್ಣ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅಂದ್ರೆ ಇವರೊಂದು ಇಂಥ ಒಂದು ವಿವಿ ನಡೆಸ್ತಿರ್ಬೇಕಾದ್ರೆ, ಜೊತೆಗೆ ಇಂಥ ಸಮಾಜಘಾತಕ ಶಕ್ತಿಗಳು ಒಳಗಿರಬೇಕಾದ್ರೆ ಇಲ್ಲಿಂದ ಇವ್ರಿಗೇನಾದರೂ ಫಂಡಿಂಗ್ ಬರ್ತಿದ್ಯಾ ಏನು, ಜೊತೆಗೆ ಇವರಿಗೆಲ್ಲ ಈ ವ್ಯವಸ್ಥೆಗಳು, ಈ ಕೆಮಿಕಲ್ಗಳನ್ನ ಖರೀದಿ ಮಾಡೋದಕ್ಕೆ, ಅದಾದಮೇಲೆ ಈ ಥರದೊಂದು ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕೆ ಇವರ ಕಾಂಟ್ಯಾಕ್ಟ್ಗಳು ಎಲ್ಲಿಗಿತ್ತು, ಇಂಟರ್ನ್ಯಾಷನಲ್ ಕಾಂಟ್ಯಾಕ್ಟ್ ಏನಾದರೂ ಇದೆಯಾ, ಅಲ್ಲಿಂದ ಏನಾದರೂ ಈ ಹಣಕಾಸಿನ ವ್ಯವ ವ್ಯವಹಾರ ವ್ಯವಸ್ಥೆ ಆಗ್ತಾ ಇದೆಯಾ ಅಂತ. ಅಲ್ಫಲಾ ವಿವಿ ಕಚೇರಿ ಮೇಲೆ ಇಡೀ ದಾಳಿಯನ್ನು ನಡೆಸಿದೆ. ಸೊ ಇಡೀ ಅಧಿಕಾರಿಗಳಿಂದ ಸಂಪೂರ್ಣ ದಾಖಲೆ ಪರಿಶೀಲನೆ ನಡೆಸ್ತಾ ಇದೆ. ಸೊ ನಮ್ಮ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಹರೀಶ್, ಇದೀಗ ಇಡೀ ದಾಳಿ ಮಾಡಿ ಮಾಡಿರುವಂಥದ್ದು ಯಾಕೆ, ಏನು ಸದ್ಯದ ಅಪ್ಡೇಟ್ ಏನಿದೆ ಹರೀಶ್?
ಅವಿನಾಶ್, ನವೆಂಬರ್ ಹತ್ತರಂದು ಕೆಂಪು ಕೋಟೆಯ ಬಳಿ ಸೂಸೈಡ್ ಬಾಂಬ್ ಅಟ್ಯಾಕ್ ಅಟ್ಯಾಕರ್ ತನ್ನ ಕಾರ್ನ ಮೂಲಕ ಬಂದು ಬಾಂಬ್ ಅನ್ನ ಸ್ಫೋಟ ಮಾಡಿದ. ಇದರಲ್ಲಿ ಹನ್ನೆರಡಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಬಹು ಮುಖ್ಯವಾಗಿ ಆ, ಇಲ್ಲಿ ಏನು ಅಂತಂದ್ರೆ ಈ ಒಂದು ಭಯೋತ್ಪಾದಕ ಏನಿದ್ದಾನೆ ಉಮರ್ ನಬಿ, ಇವನು ಒಂದು ವಿಡಿಯೋವನ್ನು ಕೂಡ, ಇವನ ವಿಡಿಯೋ ಒಂದು ಹರಿದಾಡ್ತಾ ಇರುವಂತಹದ್ದು. ಅದರಲ್ಲಿ ಆ ಸೂಸೈಡ್ ಬಾಂಬಿಂಗ್ ಬಗ್ಗೆ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ಳೋದ್ರ ಬಗ್ಗೆ ಅವನು ಮಾತಾಡಿರೋದು ಅಂತ ಗೊತ್ತಾಗ್ತಾ ಇದೆ. ಇನ್ನು ಬಹು ಮುಖ್ಯವಾಗಿ ಆ ಏನು ಅಲ್ಫಲಾ ಯೂನಿವರ್ಸಿಟಿ ಇತ್ತು, ಈ ಅಲ್ಫಲಾ ಯೂನಿವರ್ಸಿಟಿಗೆ ಈಗ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತಹದ್ದು. ಈ ಹಿಂದೆನೆ ಕೇಸನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ರು. ಯಾಕಂತಂದ್ರೆ ಈ ಯೂನಿವರ್ಸಿಟಿಯಲ್ಲಿ ಅನೇಕ ವೈದ್ಯರುಗಳು ಓದ್ ವೈದ್ಯರುಗಳು ಆ ಈ ಒಂದು ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇತ್ತು. ಉಮರ್ ನಬಿ ಸೇರಿದಂತೆ ಮುಜಮ್ಮಿಲ್ ಆಗಿರ್ಬೋದು, ಆ ಸಾಹಿದಾ ಶಾಹಿದಾ ಆಗಿರ್ಬೋದು, ಇವರೆಲ್ಲರೂ ಕೂಡ ಈ ಒಂದು ಉಗ್ರ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ವಿಚಾರಣೆಯನ್ನ ಮಾಡಲಾಗಿತ್ತು. ಜೊತೆಗೆ ಅನೇಕ ವೈದ್ಯರನ್ನ
ಹರೀಶ್ ಹರೀಶ್ ಇಲ್ಲಿ ಇನ್ನೊಂದು ವಿಚಾರ, ಇಲ್ಲಿ ಮುಖ್ಯವಾಗಿ ಒಂದು ವಿಡಿಯೋ ರಿಲೀಸ್ ಆಗಿದೆ ಉಮರ್ ಮೊಹಮ್ಮದ್. ಆತ ಏನು ಹೇಳಿದಾನೆ ವಿಡಿಯೋದಲ್ಲಿ ಅಂತ ಅದನ್ನ ಸ್ವಲ್ಪ ಕ್ವಿಕ್ ಆಗಿ ಹೇಳೋದಾದ್ರೆ.
ಅವಿನಾಶ್, ಆತ ವಿಡಿಯೋದಲ್ಲಿ ಹೇಳಿರುವಂತಹದ್ದು ಬಹು ಮುಖ್ಯವಾಗಿ ಆತ ಸೂಸೈಡ್ ಬಾಂಬಿಂಗ್ ಬಗ್ಗೆ ಆತ ಮಾತಾಡಿರುವಂತಹದ್ದು. ಆ ಅದ್ರಲ್ಲಿ ಸ್ವಲ್ಪ ಅಸ್ಪಷ್ಟವಾಗಿ ಅವನ ಇಂಗ್ಲಿಷ್ ಸ್ವಲ್ಪ ಅಸ್ಪಷ್ಟವಾಗಿದ್ರು ಕೂಡ ಆತ ಹೇಳ್ತಿರುವಂತಹದ್ದು ಆ ಏನೋ ತಪ್ಪಾಗಿ ಅರ್ಥೈಸಿಕೊಂಡ ಬಗ್ಗೆ, ಅಂದ್ರೆ ಸೂಸೈಡ್ ಬಾಂಬ್ ಬಾಂಬಿಂಗ್ ಅನ್ನ, ಆತ್ಮಹತ್ಯೆ ಬಾಂಬ್ ಅನ್ನ ತಪ್ಪಾಗಿ ಅರ್ಥೈಸಿಕೊಂಡ ಬಗ್ಗೆ ಆತ ಮಾತಾಡಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಾಸ್ತವವಾಗಿ ಇಸ್ಲಾಂ ಧರ್ಮದಲ್ಲಿ ಈ ತರದ ಕಾರ್ಯಾಚರಣೆಯನ್ನ ಹುತಾತ್ಮರ ಕಾರ್ಯಾಚರಣೆ ಅಂತ ಕರೀತಾರೆ ಅನ್ನುವಂಥದ್ದನ್ನ ಆತ ವಿವರಿಸ್ತಾ ಇದ್ದಾನೆ. ಮತ್ತೆ ಇದರ ವಾದ ಮತ್ತೆ ಅನೇಕ ವಿರೋಧಾಭಾಸಗಳು ಇವೆ ಅಂತ ಉಮರ್ ಆತ ಹೇಳ್ತಾ ಇರುವಂತದ್ದು. ಅಂದ್ರೆ ಆ ಆತ್ಮಹತ್ಯೆ ಬಾಂಬ ಬಾಂಬರ್ ಆಗುವ ಅನ್ನೋದೇನಿದೆ, ಆತ್ಮಾಹುತಿ ದಳ ಆಗೋದೇನಿದೆ, ಇದು ಬಹು ಮುಖ್ಯವಾಗಿ ತಪ್ಪಾಗಿ ಅರ್ಥೈಸ್ಕೊಳ ಅರ್ಥೈಸಲಾಗಿದೆ.
ಓಕೆ ಓಕೆ
ಅಂದ್ರೆ ಇಸ್ಲಾಂ ಅಲ್ಲಿ ಇದು ಈ ಕಾರ್ಯಾಚರಣೆ ಏನಿದೆ ಇದು ಹುತಾತ್ಮರ ಕಾರ್ಯಾಚರಣೆ ಅಂತ ಕರೀತಾರೆ. ಮತ್ತೆ ಇದು ವಾ ಇದರ ಬಗ್ಗೆ ವಾದಗಳಿವೆ ಮತ್ತೆ ವಿರೋಧಾಭಾಸಗಳು ಇವೆ ಅನ್ನುವಂತಹದ್ದನ್ನ ಈಗ ಉಮರ್ ಹೇಳ್ತಾ ಇರುವಂತಹದ್ದು. ಅಂದ್ರೆ ಉಮರ್ ಆತ್ಮಹತ್ಯೆ ಏನು ಬಾಂಬ್ ಸ್ಫೋಟಕ್ಕೂ ಮುನ್ನ ಈ ತರದ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದ.
ಎಸ್
ಮತ್ತೆ ಅದನ್ನ ಸೂಸೈಡ್ ಬಾಂಬಿಂಗ್ ಅನ್ನ ಕೆಲವರು ವಿರೋಧ ಮಾಡ್ತಾರೆ, ಕೆಲವರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಇದನ್ನ ಹುತಾತ್ಮರ ಕಾರ್ಯಾಚರಣೆ ಅಂತ ಕರೀತಿದೆ ಅನ್ನುವಂಥದ್ದನ್ನ ಈ ಈ ವಿಡಿಯೋದಲ್ಲಿ ಹೇಳಿರುವಂತದ್ದು ಅವಿನಾಶ್.
ಓಕೆ ಧನ್ಯವಾದ ಹರೀಶ್.